ನಮಸ್ಕಾರ, ನನ್ನ ಹೆಸರು ಆನಂದ್ ಅಂತ, ಹಾವೇರಿ ಡಿಸ್ಟಿಕ್ಕಿಂದ ಮಾತಾಡೋದು. ನಾನು ಹಸುಗಳ ಕೆಚ್ಚಲು ಬಾವಿನ ಸಮಸ್ಯೆಗೋಸ್ಕರ ಇಲ್ಲಿ ಭದ್ರಾವತಿಗೋಸ್ಕರ ಭದ್ರಾವತಿ ಬಂದಿದ್ದೀನಿ. ಧೇನುಕ್ರಿಯಾ ಆಯುರ್ವೇದಿಕ ಮೆಡಿಸಿನ್ ಸಿಗ್ತಾಯಿದೆ ಇಲ್ಲಿ. ನನ್ನ ಹಸುಗಳಿಗೆಲ್ಲ ಇಂಗ್ಲೀಷ್ ಮೆಡಿಸಿನ್ ತುಂಬ ಯೂಸ್ ಮಾಡಿದೆ, ಕಂಟ್ರೋಲ್ ಆಗಲಿಲ್ಲ. ಹಾಲು ಡ್ರೈ ಮಾಡಿದ್ದೆ ಒಂದು ಹಸುವಿಗೆ. ಏಳು ತಿಂಗಳ ನಂತರ ಕೆಚ್ಚಲು ಬಾವು ಪದೇ ಪದೇ ಬರ್ತಾಯಿತ್ತು. ಇಂಗ್ಲೀಷ್ ಮೆಡಿಸಿನ್ ಯೂಸ್ ಮಾಡಿದ್ದೆ, ಅದು ಕ ಆರಾಮಾಗಲಿಲ್ಲ. ಅದಕ್ಕೋಸ್ಕರ ಧೇನುಕ್ರಿಯಾ ಆಯುರ್ವೇದಿಕ್ ಅಂತ ತಪಸ್ವಿಯನ್ನು ಕೆಚ್ಚಲು ಬಾವಿನ ಮೆಡಿಸಿನ್ ನನಗೆ ಸಜೆಷನ್ ಕೊಟ್ಟರು, ಬಂದು ತೊಗೊಂಡಿದ್ದೀನಿ. ವಾಪಸ್ ಈಗ ಒಂಬತ್ತು ತಿಂಗಳು ತುಂಬಿದೆ, ಇಲ್ಲಿವರೆಗೂ ಮತ್ತೆ ವಾಪಸ್ ಆಗಿಲ್ಲ ಕೆಚ್ಚಲು ಬಾವು. ಇದು ತುಂಬ ಚೆನ್ನಾಗಿದೆ. ಎಲ್ಲ ರೈತರು ಆಯುರ್ವೇದಿಕ ಯೂಸ್ ಮಾಡಿ, ಇಂಗ್ಲೀಷ್ ಮೆಡಿಸಿನ್ ಯೂಸ್ ಮಾಡಿ. ಇಂಗ್ಲೀಷ್ ಮೆಡಿಸಿನ್ ತುಂಬ ಖರ್ಚಾಗುತ್ತೆ, ಇದರಲ್ಲಿ ತುಂಬ ದುಡ್ಡು ಸೇವ್ ಆಗುತ್ತೆ. ಡೈರಿ ಫಾರ್ಮರೆಲ್ಲ ಒಂದು ರೂಪಾಯಿ ಒಂದು ರೂಪಾಯಿ ಲೆಕ್ಕ ಹಾಕಿ ಹೈನುಗಾರಿಕೆ ಮಾಡಿದರೆ ತುಂಬ ಉಳಿತಾಯ ಆಗುತ್ತೆ. ದಯವಿಟ್ಟು ಹಸುಗಳಿಗೆ ಏನೂ ತೊಂದರೆ ಇಲ್ಲ, ನಮಗೂ ಏನೂ ತೊಂದರೆ ಇಲ್ಲ. ಆಯುರ್ವೇದಿಕ್ಕು ಇದನ್ನು ತಪಸ್ವಿಯನ್ನು ಕೆಚ್ಚಲು ಬಾವಿನ ಮೆಡಿಸಿನ್ನ ಯೂಸ್ ಮಾಡಿ ಅಂತ ಕೇಳ್ಕೊತೀನಿ ಎಲ್ಲ ರೈತರಿಗೂ. ಇಂಗ್ಲೀಷ್ ಮೆಡಿಸಿನ್ ಯೂಸ್ ಮಾಡಿದಾಗ ನನಗೆ ತುಂಬ ಟೈಮ್ ತೊಗೊಂಡು ಸ್ವಲ್ಪ ಕಂಟ್ರೋಲ್ ಆಗ್ತಿತ್ತು, ಫುಲ್ ಕಂಟ್ರೋಲ್ ಆಗ್ತಾ ಇರಲಿಲ್ಲ. ಈ ತಪಸ್ವಿಯನ್ನು ಆ ಕೆಚ್ಚಲು ಬಾವಿನ ಮೆಡಿಸಿನ್ ತೊಗೊಂಡು ಯೂಸ್ ಮಾಡಿದಾಗ ವಿತಿನ್ ಅವರಲ್ಲೇ ನನಗೆ ರಿಸಲ್ಟ್ ತೋರಿಸಿದೆ, ಪಕ್ಕ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ತೋರಿಸಿದೆ. ಪ್ರೈಸು ತುಂಬ ಕಡಿಮೆ. ಇಂಗ್ಲೀಷ್ ಮೆಡಿಸಿನ್ಗೂ ಇದಕ್ಕೂ ಕಂಪೇರ್ ಮಾಡಿದರೆ ಇದಕ್ಕೆ ಟ್ವೆಂಟಿ ಫೈವ್ ಪರ್ಸೆಂಟ್ ಅಷ್ಟೇ ಖರ್ಚು ಬರುತ್ತೆ, ಅದಕ್ಕೆ ಸೆವೆಂಟಿ ಫೈವ್ ಪರ್ಸೆಂಟ್ ಇನ್ನೂ ಸೇವ್ ಆಗುತ್ತೆ. ಎಲ್ಲ ರೈತರು ಕಡಿಮೆ ಆಗೋದನ್ನೇ ಯೂಸ್ ಮಾಡಿ, ಅದ್ರಾಗ ಆಯುರ್ವೇದಿಕ್ಕು ತುಂಬ ಒಳ್ಳೆಯದು, ಯೂಸ್ ಮಾಡಿ ನೋಡಿ, ಎಲ್ಲ ರೈತರಿಗೆ ರಿಸಲ್ಟ್ ಗೊತ್ತಾಗುತ್ತೆ. ನಾನಂತೂ ಯೂಸ್ ಮಾಡಿ ಹಾವೇರಿಯಿಂದ ಬಂದಿದ್ದೀನಿ ಮೆಡಿಸಿನ್ ತೊಗೊಂಡೋಗೋಕ್ಕೆ ಭದ್ರಾವತಿಗೆ. ದಯವಿಟ್ಟು ಎಲ್ಲ ರೈತರು ಉದ್ಧಾರ ಆಗಿ ಇದನ್ನು ಯೂಸ್ ಮಾಡಿ ಅಂತ ಕೇಳ್ಕೊತೀನಿ.